ರಾಮನಗರದ ಸುಪುತ್ರ ಮಾಜಿ ಸಂಸದ ಡಿ.ಕೆ.ಸುರೇಶ್ ಅವರ ಹುಟ್ಟುಹಬ್ಬವನ್ನ ಅಭಿಮಾನಿಗಳು, ಕಾರ್ಯಕರ್ತರು ಅದ್ಧೂರಿಯಾಗಿ ಆಚರಿಸಿದ್ದಾರೆ. ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಕೋಡಿಹಳ್ಳಿಯಲ್ಲಿ ಮಾಜಿ ಸಂಸದ ಡಿ.ಕೆ.ಸುರೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಅನ್ನದಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಡಿ.ಕೆ.ಸುರೇಶ್ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಸೇರಿ ಕೋಡಿಹಳ್ಳಿಯ ಎಲ್ಲ ಗ್ರಾಮಸ್ಥರಿಗೂ ಭರ್ಜರಿ ಭೋಜನ ಏರ್ಪಡಿಸಿದ್ರು. ಸಾವಿರಾರು ಮಂದಿ ಕ್ಯೂನಲ್ಲಿ ನಿಂತು ಭೂರಿ ಭೋಜನವನ್ನ ಸವಿದಿದ್ದಾರೆ. ಹೆಮ್ಮೆಯ ನಾಯಕ dk suresh ನೂರ್ಕಾಲ ಬಾಳಲಿ ಅಂತ ಹಾರೈಸಿದ್ದಾರೆ.
ಕಾಂಗ್ರೆಸ್ ಮುಖಂಡರುಗಳಿಂದ ಅನ್ನದಾನ ಏರ್ಪಡಿಸಿದ್ದು, ಎಲ್ಲ ಗ್ರಾಮದ ಜನತೆಗಳು ಬಂದು ಇಲ್ಲಿ ಸ್ವೀಕರಿಸಬೇಕು. ಈ ಊಟ ಮಾಡಿದ ನಂತರ ಪ್ಲೇಟ್ ಹಾಗೂ ನೀರನ್ನು ಗ್ರಾಮ ಪಂಚಾಯಿತಿಯ ಗಾಡಿ ಇದ್ದು ಆ ಗಾಡಿ ಒಳಗಡೆ ಹಾಕಬೇಕು, ಎಲ್ಲೆಂದರಲ್ಲಿ ಬಿಸಾಕಬೇಡಿ. ಕಾಂಗ್ರೆಸ್ ಮುಖಂಡರುಗಳಿಂದ ಅನ್ನದಾನ ಏರ್ಪಡಿಸಿದ್ದು, ಎಲ್ಲ ಗ್ರಾಮದ ಜನತೆಗಳು ಬಂದು ಇಲ್ಲಿ ಸ್ವೀಕರಿಸಬೇಕು. ಈ ಊಟ ಮಾಡಿದ ನಂತರ ಪ್ಲೇಟ್ ಹಾಗೂ ನೀರನ್ನು ಗ್ರಾಮ ಪಂಚಾಯಿತಿಯ ಗಾಡಿ ಇದ್ದು ಆ ಗಾಡಿ ಒಳಗಡೆ ಹಾಕಬೇಕು, ಎಲ್ಲೆಂದರಲ್ಲಿ ಬಿಸಾಕಬೇಡಿ. ಕಾಂಗ್ರೆಸ್ ಮುಖಂಡರುಗಳಿಂದ ಅನ್ನದಾನ ಏರ್ಪಡಿಸಿದ್ದು, ಎಲ್ಲ ಗ್ರಾಮದ ಜನತೆಗಳು ಬಂದು.
ರಾಮನಗರದ ಸುಪುತ್ರ ಮಾಜಿ ಸಂಸದ ಡಿ.ಕೆ.ಸುರೇಶ್ ಅವರ ಹುಟ್ಟುಹಬ್ಬವನ್ನ ಅಭಿಮಾನಿಗಳು, ಕಾರ್ಯಕರ್ತರು ಅದ್ಧೂರಿಯಾಗಿ ಆಚರಿಸಿದ್ದಾರೆ. ರಾಮನಗರ ಜಿಲ್ಲೆ ಕನಕಪುರ ತಾಲೂಕಿನ ಕೋಡಿಹಳ್ಳಿಯಲ್ಲಿ ಮಾಜಿ ಸಂಸದ ಡಿ.ಕೆ.ಸುರೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಅನ್ನದಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಡಿ.ಕೆ.ಸುರೇಶ್ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಸೇರಿ ಕೋಡಿಹಳ್ಳಿಯ ಎಲ್ಲ ಗ್ರಾಮಸ್ಥರಿಗೂ ಭರ್ಜರಿ ಭೋಜನ ಏರ್ಪಡಿಸಿದ್ರು. ಸಾವಿರಾರು ಮಂದಿ ಕ್ಯೂನಲ್ಲಿ ನಿಂತು ಭೂರಿ ಭೋಜನವನ್ನ ಸವಿದಿದ್ದಾರೆ. ಹೆಮ್ಮೆಯ ನಾಯಕ dk suresh ನೂರ್ಕಾಲ ಬಾಳಲಿ ಅಂತ ಹಾರೈಸಿದ್ದಾರೆ.
ಕಾಂಗ್ರೆಸ್ ಮುಖಂಡರುಗಳಿಂದ ಅನ್ನದಾನ ಏರ್ಪಡಿಸಿದ್ದು, ಎಲ್ಲ ಗ್ರಾಮದ ಜನತೆಗಳು ಬಂದು ಇಲ್ಲಿ ಸ್ವೀಕರಿಸಬೇಕು. ಈ ಊಟ ಮಾಡಿದ ನಂತರ ಪ್ಲೇಟ್ ಹಾಗೂ ನೀರನ್ನು ಗ್ರಾಮ ಪಂಚಾಯಿತಿಯ ಗಾಡಿ ಇದ್ದು ಆ ಗಾಡಿ ಒಳಗಡೆ ಹಾಕಬೇಕು, ಎಲ್ಲೆಂದರಲ್ಲಿ ಬಿಸಾಕಬೇಡಿ. ಕಾಂಗ್ರೆಸ್ ಮುಖಂಡರುಗಳಿಂದ ಅನ್ನದಾನ ಏರ್ಪಡಿಸಿದ್ದು, ಎಲ್ಲ ಗ್ರಾಮದ ಜನತೆಗಳು ಬಂದು ಇಲ್ಲಿ ಸ್ವೀಕರಿಸಬೇಕು. ಈ ಊಟ ಮಾಡಿದ ನಂತರ ಪ್ಲೇಟ್ ಹಾಗೂ ನೀರನ್ನು ಗ್ರಾಮ ಪಂಚಾಯಿತಿಯ ಗಾಡಿ ಇದ್ದು ಆ ಗಾಡಿ ಒಳಗಡೆ ಹಾಕಬೇಕು, ಎಲ್ಲೆಂದರಲ್ಲಿ ಬಿಸಾಕಬೇಡಿ. ಕಾಂಗ್ರೆಸ್ ಮುಖಂಡರುಗಳಿಂದ ಅನ್ನದಾನ ಏರ್ಪಡಿಸಿದ್ದು, ಎಲ್ಲ ಗ್ರಾಮದ ಜನತೆಗಳು ಬಂದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.